ಫಸ್ಟ್ ಮೇನ್ ಎಲ್ಲರಿಗೂ ಇದು ಮೂಲಂಗಿ ಪಲ್ಯಕ್ಕೆ welcome ಮಾಡತ್ತೀನಿ. Because ಮೂಲಂಗಿ ಅಂದ್ರೆ ನಾವು ಮೂಗು ಮುಚ್ಕೊಂಡು ಮೊದಲು ಓಡಿ ಹೋಗ್ತಾರೆ, ಯಪ್ಪ ಮೂಲಂಗಿ ಅಂದ್ರೆ ನನಗೆ ಬೇಡ, ಮೂಲಂಗಿ ಅಯ್ಯೋ ವಾಸನೆ ಅನ್ನೋರ ಜಾಸ್ತಿ. ಸೊ ಈ ವಿಡಿಯೋ ಯಾರ್ಯಾರೆಲ್ಲ ನೋಡಾಕತ್ತೀರಿ, ಮೂಲಂಗಿ ಪಲ್ಯ ತಿಂದೇವಿ ಅಂತನ ಅನ್ಸಂಗಿಲ್ಲ ನಿಮ್ಗೆ, ಯಾಕಂದ್ರೆ ಆ ವಾಸನೆನ ಇರಲ್ಲ, ಅಷ್ಟು ಮಸ್ತ್ ಇದು ಸೂಪರಾಗಿ ಬರ್ತೈತಿ. ಒಂದ್ಸಲ ಎಲ್ಲರೂ ಟ್ರೈ ಮಾಡಿರಿ. ಯಾರ್ಯಾರು ಮೂಲಂಗಿ ಬೇಡ ಅಂತಾರಲ್ಲ ಅವ್ರಿಗೆ ಇದನ್ನು ಶೇರ್ ಮಾಡಿರಿ. ಹಂಗೆ ನಾನಿಲ್ಲೇ ಉಳ್ಳಾಗಡ್ಡಿ ತೊಗೊಂಡೇನಿ, ಮೂರು ಉಳ್ಳಾಗಡ್ಡಿ ತೊಗೊಂಡೇನಿ. ಅದನ್ನ ನಾನು ದೊಡ್ಡ ದೊಡ್ಡದಾಗಿ ಸ್ಲೈಸ್ ಮಾಡ್ಕೊಳತ್ತೀನಿ. ವಿಡಿಯೋ ಒಳಗೆ ನೀವು ನೋಡಾತಿರಲ್ಲ ಅದೇ ಥರ ದೊಡ್ಡ ದೊಡ್ಡದಾಗಿ ಸ್ಲೈಸ್ ಮಾಡ್ಕೋರಿ. ಟೊಮ್ಯಾಟೊನು ಆ್ಯಸ್ ಸೇಮ್ ಒಂದು ಟೊಮ್ಯಾಟೊ ತೊಗೊಂಡೇನಿ, ಅದನ್ನು ನೀಟಾಗಿ ಏನು ಉಳ್ಳಾಗಡ್ಡಿ ಕತ್ತರಿಸಿದ್ದೆಲ್ಲ ಅದ ಸೈಜ್ ಒಳಗೆ ಕತ್ತರಿಸ್ಬೇಕು. ಮೂಲಂಗಿ ನೋಡ್ರಿಪ್ಪ ಚಲೋ ತಂಗೆ ತೊಳೆದು ಎಲ್ಲ ಹೊರಗಿನ ಸಿಪ್ಪಿನ ಪೀಲ್ ಮಾಡ್ಕೋರಿ. ಸ್ಲೈಸ ಸೇಮ್ ಆನಿಯನ್ನ ಟಮಾಟಿ ಹೆಂಗೆ ಕತ್ತಿರ್ತೀವಿ ಹಂಗೆ ದೊಡ್ಡದ್ರೊಳಗಾಗಿ ಕತ್ತರಿಸ್ಬೇಕು. ಆದ್ರೆ ಸ್ಲೈಸ್ ಮಾತ್ರ ಕಂಪ್ಲೀಟಾಗಿ ತೆಳ್ಳಗೆ ಕತ್ತರಿಸ್ಬೇಕು. ತೆಳ್ಳಗೆ ಕತ್ತರಿಸ್ಕೊಳ್ಳೋದ್ರಿಂದ ಇದ್ರದ್ದು ಫ್ಲೇವರ್ ಚಲೋ ಬರ್ತೈತಿ, ಅಂದ್ರೆ ವಾಸನೆ ಇರಂಗಿಲ್ಲ. ಮೂರು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕರಿಬೇವು ಸೊಪ್ಪು, ಮೂರು ಮೆಣಸಿನ್ಕಾಯಿ ತೊಗೊಂಡೇನಿ, ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಸಾಸ್ವೆ. ನಾನಿಲ್ಲೇ ಸ್ಟೀಲ್ ಭಾಂಡೆ ಇಟ್ಕೊಂಡೇನಿ, ಒಂದು ಸಣ್ಣದ ಸ್ಟೀಲ್ ಭಾಂಡೆ ಲಘೂನ ಕಾದ ಕಂಪ್ಲೀಟಾಗಿ ಇದಾಗ್ತೈತಿ. ಸೊ ನಾವು ಬೇಗ ಬೇಗ ಎಲ್ಲ ಐಟಮ್ಸ್ನ ಹಾಕ್ಕೊಳ್ಬೇಕಾಗ್ತೈತಿ. ನಾನು ಎರಡು ಚಮಚ ಆಗುವಷ್ಟು ಆಯಿಲ್ ಹಾಕ್ಕೊಂಡೇನಿ, ಅದು ಕೊಬ್ಬರಿ ಎಣ್ಣೆ ಹಾಕ್ಕೊಂಡೇನಿ, ನಿಮ್ಗೆ ಯಾವ್ದು ಬೇಕು ಅದು ಹಾಕೋರಿ. ಸೊ ಇಲ್ಲಿ ಸಾಸ್ ಸಾಸ್ವೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಪಟ ಪಟ ಒಂದು ಸಲ ಮಿಕ್ಸ್ ಕೊಟ್ಕೋರಿ. ಇದಾದಮೇಲೆ ಉಳ್ಳಾಗಡ್ಡಿ ಮೂರೇನು ಹೆಚ್ಚಿಟ್ಕೊಂಡಿರ್ತೇವಲ್ಲ ಉಳ್ಳಾಗಡ್ಡಿ, ಮೇನ್ ಇಂಗ್ರೀಡಿಯೆಂಟ್ ಉಳ್ಳಾಗಡ್ಡಿ. ಇದಕ್ಕೆ ಉಳ್ಳಾಗಡ್ಡಿ ಮಸ್ತಾಗಿ ಹಾಕ್ಕೋಬೇಕು ರೀ, ಒಂದು ಮೂರು ನಾಲ್ಕರ ಹಾಕೋರಿ, ಕ್ವಾಂಟಿಟಿ ನೋಡ್ಕೊಂಡು, ಮೂಲಂಗಿ ಎಷ್ಟು ಇರ್ತಾವೆ ಅಷ್ಟು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನಿಲ್ಲೇ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳತ್ತೀನಿ. ಹಂಗೆ ಟಮಾಟನ ಅದ್ರೊಳಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ. ಉಪ್ಪು ಹಾಕ್ಕೊಳ್ಳೋದು ಎದಕ್ಕಂತಂದ್ರೆ ಸ್ವಲ್ಪ ಲಘುನ ಗೋಲ್ಡನ್ ಬ್ರೌನ್ ಆಗಿ ಬೇಗ ಬೇಯ್ತೈತಿ ಅಂಥೇಳಿ. ಇಲ್ಲಿ ಅರ್ಶಿಣ ಪುಡಿ ನಾನು ಹಾಕ್ಕೊಳತ್ತೀನಿ, ಒಂದು ಚಮಚೆ ಕಂಪ್ಲೀಟಾಗಿ ಅರ್ಶಿಣ ಪುಡಿ ಹಾಕ್ಕೋಬೇಕು. ಅರ್ಶಿಣ ಪುಡಿ ಎಷ್ಟು ನೀವು ಹಾಕ್ಕೋತೀರಲ್ಲ ಅಷ್ಟು ಇದ್ರದ್ದು ಮೂಲಂಗಿ ಸ್ಮೆಲ್ ಇರಂಗಿಲ್ಲ, ಗೊತ್ತಾತ್ರಿ. ಈಗ ನಾನು ಮೂಲಂಗಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದ್ರ ಜೊತೆ ಹಾಕ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಉಪ್ಪು ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ ಉಳ್ಳಾಗಡ್ಡಿಗೆ, ನೋಡಾಕತ್ತೀರಲ್ಲ ನೀವು, ಅದಕ್ಕೆ ಆಮೇಲೆ ಉಪ್ಪು ಹಾಕ್ಕೋಬೇಕಾಗ್ತೈತಿ. ಈಗ ಬೇಯೋ ಟೈಮ್ನಾಗ ನೀವೇನು ಮಾಡ್ಬೇಕು, ಸ್ವಲ್ಪ ನೀರು ಹಾಕ್ಕೋಬೇಕು. ಉಪ್ಪು ಮಾತ್ರ ಈಗ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ನಾನೊಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕ್ಕೊಂಡು ಚಲೋ ತಂಗೆ ಅದನ್ನ ಸಣ್ಣ ಸಿಮ್ ಆಗ್ಬೇಕು ಗ್ಯಾಸ, ಸಿಮ್ ಗ್ಯಾಸ್ ಒಳಗನೆ ಇದನ್ನು ಬೇಯಾಕಂಥೇಳಿ ಬಿಡ್ಬೇಕು. ವಾಸನೆ ಮಾತ್ರ ಮೂಲಂಗಿದು ಒಂದು ಸ್ವಲ್ಪನೂ ಬರಲ್ಲ, I am sure ಇದೇ ಥರ ನೀವು ಮಾಡಿದ್ರಿ ಅಂತಂದ್ರೆ.
ಒಂದು ಚೂರು ಸ್ಮೆಲ್ ಬರೋಂಗಿಲ್ಲ. ಓಕೆ, ಇನ್ನು ಮುಚ್ಚಿ ನಾನು ಕುಕ್ ಮಾಡೋಕೆ ಇಟ್ಟಿದ್ದೆ. ಸೊ ಮತ್ತೆ ಮಧ್ಯೆ ಮಧ್ಯೆ ಓಪನ್ ಮಾಡಿ ಮತ್ತು ಅದನ್ನು ಕರೆಕ್ಟಾಗಿ ಇನ್ನೊಂದು ಎರಡು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ನೋಡಿರಿ, ಈ ಥರ ಕಂಪ್ಲೀಟಾಗಿ ಕುಕ್ ಆಗೈತಿ. ಒಂಚೂರು ನೀರು ಉಳ್ದಿರ್ತೈತಿ, ಅದು ನೀರು ಉಳಿದ್ರೆ ಅದ್ರದ್ದು ಟೇಸ್ಟ್ ಭಾಳ ಚಲೋ ಇರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಹಂಗೆ ಈಗ ಬೆಂದೈತಲ್ಲ, ಈಗ ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡಾಕತ್ತೀರಲ್ಲ, ಇಷ್ಟು ಈಸಿ ಐತೆ ನೋಡಿರಿ ಮೂಲಂಗಿ ಪಲ್ಯ. ಮೂಲಂಗಿ ಪಲ್ಯ ಟ್ರೈ ಮಾಡ್ಲಾರ್ದವ್ರು ಇದನ್ನು ಟ್ರೈ ಮಾಡಿರಿ, ಇಲ್ಲ ಟ್ರೈ ಮಾಡ್ದವ್ರು ಸ್ಮೆಲ್ ಬರ್ತೈತಿ ಅನ್ನೋರು ಇದನ್ನು ಟ್ರೈ ಮಾಡಿರಿ, ಸ್ಮೆಲ್ ಒಂದು ಸ್ವಲ್ಪನೂ ಇರಲ್ಲ. ವಿಡಿಯೋ ಕಂಪ್ಲೀಟಾಗಿ ನೋಡಿದ್ದಕ್ಕೆ ಧನ್ಯವಾದ. ಇನ್ನೊಂದು ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.